ನಮಸ್ಕಾರ ಎಲ್ಲರಿಗೂ, welcome back to my channel. ನಾನಿವತ್ತು ಫ್ಯಾಬ್ರಿಕ್ ಮೇಲೆ ಚೂಡಿದಾರ್ ಟಾಪನ್ನು ಇಟ್ಟು ಅಳತೆ ಪಟ್ಟಿನ ಯೂಸ್ ಮಾಡಲಾರ್ದೆ ಯಾವ ರೀತಿಯಾಗಿ ಚೂಡಿದಾರ್ ಟಾಪನ್ನು ಮಾರ್ಕಿಂಗ್ ಮಾಡಿ ಕಟ್ಟಿಂಗ್ ಮಾಡಬೇಕು ಅಂತ ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ. ಕೇವಲ 7 ನಿಮಿಷದ ವಿಡಿಯೋನ ನೀವು ಪೂರ್ತಿ ಕೊನೆಯವರೆಗೂ ನೋಡಿದರೆ ನೀವು ಯಾವುದೇ ಸೈಜ್ಗೆ ಚೂಡಿದಾರ್ ಟಾಪನ್ನು ಅತಿ ಈಸಿಯಾಗಿ ಮಾರ್ಕಿಂಗ್ ಮಾಡಿ ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಕೂಡ ಮಾಡ್ಬೋದು, ಪರ್ಫೆಕ್ಟಾಗಿ ಬರುತ್ತೆ. ಈಗ ಮಾರ್ಕಿಂಗ್ಗಿಂತ ಮೊದಲಿಗೆ ಬಟ್ಟೆನ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೋಕ್ಕಿಂತ ಮೊದಲಿಗೆ ಫ್ಯಾಬ್ರಿಕ್ ಡಿಸೈನನ್ನು ನೋಡ್ಕೋಬೇಕು, ಡಿಸೈನ್ ಯಾವ ರೀತಿ ಇದೆ ಅಂತ. ನನ್ನ ಡಿಸೈನ್ ಇಲ್ಲಿ ಈ ರೀತಿಯಾಗಿ ಎಲೆ ಆಕಾರದಲ್ಲಿದೆ. ಹೀಗಾಗಿ ನಾನು ಬಟ್ಟೆನ ಎರಡು ಸೆಪ್ರೇಟ್ ಭಾಗವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಫ್ಯಾಬ್ರಿಕನ್ನು ಸೆಪ್ರೇಟಾಗಿ ತೆಗೆದಿಟ್ಕೊಂಡು ಒಂದು ಫ್ಯಾಬ್ರಿಕನ್ನು ಒಂದು ಸೈಡ್ಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಮತ್ತು ಫೋಲ್ಡ್ ಮಾಡ್ಕೊಂಡಿರೋ ಫ್ಯಾಬ್ರಿಕ್ ಮೇಲೆ ಅಳತೆ ಟಾಪನ್ನು ಇಟ್ಟು ಈ ರೀತಿಯಾಗಿ ಹಿಪ್ ರೌಂಡ್ ಇದೆಯಲ್ಲ ಅಲ್ಲಿಗೆ 1.5 ಇಂಚ್ ಎಕ್ಸ್ಟ್ರಾ ಇರಬೇಕು. ಆ ರೀತಿಯಾಗಿ ಬಟ್ಟೆನ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಸ್ವಲ್ಪ ಹೆಚ್ಚು ಬರ್ತಾ ಇದೆ, ಹೀಗಾಗಿ ನಾನು ಮತ್ತೆ ಬಟ್ಟೆನ ಕಡಿಮೆ ಇಟ್ಕೊಂಡು ಮತ್ತೆ ಈಗ ಅಳತೆನ ನೋಡ್ಕೋತೀನಿ. ಕರೆಕ್ಟಾಗಿ 1.5 ಇಂಚಿಗೆ ಬಟ್ಟೆನ ಫೋಲ್ಡ್ ಮಾಡ್ಕೊಂಡಿರಬೇಕು. ಹಿಪ್ ರೌಂಡ್ಗಿಂತ ಎಕ್ಸ್ಟ್ರಾ 1.5 ಇಂಚ್ ಇರಬೇಕು. ಈಗ ಬಟ್ಟೆನ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ಸೆಪ್ರೇಟ್ ಮಾಡ್ಕೊಂಡಿರೋ ಬಟ್ಟೆನಲ್ಲಿ ಸ್ಲೀವ್ಸನ್ನು ಕಟ್ ಮಾಡ್ಕೋಬೇಕು. ಆಮೇಲೆ ಡಿಸೈನ್ ಸಲುವಾಗಿ ಎರಡು ಫ್ಯಾಬ್ರಿಕ್ ಪೀಸನ್ನು ಕಟ್ ಮಾಡ್ಕೊಂಡಿದ್ವಿ. ಅದರಲ್ಲಿ ಒಂದು ಫ್ಯಾಬ್ರಿಕ್ ಪೀಸನ್ನು ನಾನು ಅಳತೆ ಪ್ರಕಾರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಫ್ಯಾಬ್ರಿಕ್ ಪೀಸನ್ನು ನಾನು ನೀಟಾಗಿ ಒಂದು ಸೈಡ್ಗೆ ಮಡಚ್ಕೊಂಡು ಅಳತೆ ನೋಡಿಕೊಂಡು ಕಟ್ ಮಾಡ್ಕೊಂಡಿರೋ ಫ್ಯಾಬ್ರಿಕನ್ನು ಇದ್ರ ಮೇಲೆ ನೀಟಾಗಿ ಇಟ್ಕೊಂಡು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೋತೀನಿ. ಈಗ ಎರಡು ಫ್ಯಾಬ್ರಿಕ್ ಪೀಸನ್ನು ನಾನು ಡಿಸೈನ್ ನೋಡಿಕೊಂಡು ಎರಡು ಫ್ಯಾಬ್ರಿಕ್ ಪೀಸಲ್ಲಿ ಡಿಸೈನ್ ಒಂದೇ ಕಡೆ ಬರೋ ಥರ ನಾನು ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಓಪನ್ ಸೈಡ್ ಇದೆ, ಈ ಕಡೆ ಫೋಲ್ಡ್ ಸೈಡ್ ಇದೆ. ಫ್ಯಾಬ್ರಿಕ್ ಮೇಲೆ ಅಳತೆ ಟಾಪನ್ನು ನೀಟಾಗಿ ಸೆಂಟರ್ಗೆ ಫೋಲ್ಡ್ ಮಾಡಿಕೊಂಡು ಫೋಲ್ಡ್ ಸೈಡ್ ಕಡೆ ಫೋಲ್ಡ್ ಸೈಡನ್ನು ಇಟ್ಕೋಬೇಕು ನೀಟಾಗಿ. ಇದೇ ಮೇನ್ ಇಂಪಾರ್ಟೆಂಟ್ ಇಲ್ಲಿ. ಮತ್ತು ಅಳತೆ ಟಾಪನ್ನು ಮೇಲ್ಗಡೆ ಅರ್ಧ ಇಂಚ್ ಬಿಟ್ಟು ಆಮೇಲೆ ಕೆಳಗಡೆ ಇಟ್ಕೋಬೇಕು. ಅಂದರೆ ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಮೇಲ್ಗಡೆ ಅರ್ಧ ಇಂಚ್ ಬಿಟ್ಟಿರಬೇಕು. ಮೊದಲಿಗೆ ನೆಕ್ ವಿಡ್ತ್ದಿಂದ ಸ್ಲೀವ್ ಜಾಯಿಂಟ್ವರೆಗೂ ಮಾರ್ಕ್ ಮಾಡ್ಕೋಬೇಕು. ಈಗೇನು ಮಾರ್ಕ್ ಮಾಡ್ತಾ ಇದ್ದೀವಿ ಇದು ರೆಡಿ ಇದೆ. ನಾವು ಎಕ್ಸ್ಟ್ರಾ ಮಾರ್ಜಿನನ್ನು ಆಮೇಲೆ ತೊಗೊಳ್ಳೋಣ. ಇಲ್ಲಿ ಕಂಕುಳಿನಲ್ಲಿ ಮಾರ್ಕ್ ಮಾಡಿ ಇದೇ ಪಾಯಿಂಟನ್ನು ನಾನು ಯಾವ ರೀತಿ ಶೇಪ್ ಇದೆ ಇದೇ ಶೇಪ್ಗೆ ನಾನು ಮಾರ್ಕ್ ಮಾಡ್ಕೊತಾ ಹೋಗ್ತೀನಿ. ಇಲ್ಲಿ ಬಾಟಮಲ್ಲಿ ಕೂಡ ರೆಡಿ ಲೆಂತ್ ಎಷ್ಟಿದೆ ಅಲ್ಲಿವರೆಗೂ ಮಾರ್ಕ್ ಮಾಡ್ಕೋಬೇಕು. ಈಗ ನೋಡಿ ಆರ್ಮೋಲನ್ನು ಮಾರ್ಕ್ ಮಾಡಬೇಕು. ಆರ್ಮೋಲನ್ನು ಮಾರ್ಕ್ ಮಾಡ್ಕೊಳ್ಳೋ ಸಲುವಾಗಿ ಈ ರೀತಿಯಾಗಿ ಸ್ಲೀವ್ಸನ್ನು ಫೋಲ್ಡ್ ಮಾಡ್ಕೋಬೇಕು. ಅಂದರೆ ಸ್ಲೀವ್ಸ್ ಜಾಯಿಂಟ್ ಮಾಡ್ಕೊಂಡಾಗ ಸ್ಟಿಚಿಂಗ್ ಲೈನ್ ಇದೆಯಲ್ಲ, ಸ್ಟಿಚಿಂಗ್ ಲೈನ್ವರೆಗೂ ಫೋಲ್ಡ್ ಮಾಡಿಕೊಂಡು ಈ ರೀತಿಯಾಗಿ ಶೇಪ್ ಪ್ರಕಾರ ಮಾರ್ಕಿಂಗ್ ಮಾಡ್ಕೋಬೇಕು. ಇಲ್ಲಿ ಬ್ಯಾಕ್ ನೆಕ್ಕನ್ನು ಕೂಡ ನಾನು ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ. ಫ್ರಂಟ್ ನೆಕ್ಕನ್ನು ಆಮೇಲೆ ಕಟಿಂಗ್ ಮಾಡ್ಕೊಳ್ಳೋಣ. ಈಗ ತೋರಿಸ್ಕೊಟ್ಟಿದ್ದೀನಿ, ಇದೇ ರೀತಿಯಾಗಿ ಎಲ್ಲ ಮಾರ್ಕಿಂಗನ್ನು ನೀವು ಕೂಡ ಮಾಡ್ಕೋಬೇಕು.
ಈಗ ಅಳತೆ ಟಾಪನ್ನು ತೆಗೆದುಬಿಡೋಣ. ಈಗ ಈ ಮಾರ್ಕಿಂಗ್ ಮಾಡಿದ್ದೀವಿ, ಇದು ರೆಡಿ ಇದೆ. ಈಗ ನಾವು ಎಕ್ಸ್ಟ್ರಾ ಮಾರ್ಜಿನನ್ನು ತೊಗೊಳ್ಳೋಣ. ನೋಡಿ, ಇಲ್ಲಿ ಶೋಲ್ಡರ್ ಮೇಲ್ಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಸಲುವಾಗಿ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಈ ಎಕ್ಸ್ಟ್ರಾ ಹಾಫ್ ಇಂಚು ಶೋಲ್ಡರ್ ಜಾಯಿಂಟಲ್ಲಿ ಹೋಗುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಅಳತೆ ಟಾಪ್ನ ಕಂಕುಳಿನ ಭಾಗದಲ್ಲಿ ಮಾರ್ಕ್ ಮಾಡಿದ್ದೀವಿ. ಇದು ಚೆಸ್ಟ್ ಭಾಗ ಬರುತ್ತೆ. ಇಲ್ಲಿಗೆ 1.5 ಇಂಚಿಗೆ ಎಕ್ಸ್ಟ್ರಾ ಮಾರ್ಜಿನನ್ನು ಕೂಡಿಸ್ಕೋಬೇಕು. ಇದೇ 1.5 ಇಂಚ್ ಮಾರ್ಜಿನನ್ನು ನಾನು ಬಾಟಮ್ವರೆಗೂ ಆ್ಯಡ್ ಮಾಡ್ಕೊತ ಮಾರ್ಕ್ ಮಾಡ್ಕೊತ ಹೋಗ್ತೀನಿ. ನೀವು ಬೇಕಿದ್ರೆ 2 ಇಂಚ್ ಮಾರ್ಜಿನನ್ನು ಆ್ಯಡ್ ಮಾಡಿಕೊಂಡ್ರೂ ನಡೆಯುತ್ತೆ. ಇಲ್ಲಿ ಬಾಟಮಲ್ಲಿ 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನನ್ನು ಕೂಡಿಸ್ಕೋತಾ ಇದ್ದೀನಿ, ಯಾಕಂದರೆ ಇದು ಬಾಟಮ್ ಫೋಲ್ಡಿಂಗಲ್ಲಿ ಹೋಗುತ್ತೆ. ಹೀಗಾಗಿ ನಾನು 1 ಇಂಚ್ ಮಾರ್ಜಿನನ್ನು ಆ್ಯಡ್ ಮಾಡಿ ಸ್ಟ್ರೇಟಾಗಿ ಲೈನನ್ನು ಹೇಳ್ಕೊಳ್ತಾ ಇದ್ದೀನಿ. ಈಗ ಆರ್ಮಲ್ ಶೇಪ್ ಇದೆ, ಇಲ್ಲಿಯೂ ಕೂಡ ಎಕ್ಸ್ಟ್ರಾ ಮಾರ್ಜಿನನ್ನು 1/4 ಇಂಚ್ ಮಾರ್ಜಿನನ್ನು ನಾನು ಕೂಡಿಸ್ಕೋತಾ ಇದ್ದೀನಿ. ಇದು ಬ್ಯಾಕ್ ಆರ್ಮಲ್ ಶೇಪ್ ಇದೆ. ಫ್ರಂಟ್ ಆರ್ಮಲ್ ಶೇಪನ್ನು ನಾವು ಆಮೇಲೆ ಕಟಿಂಗ್ ಮಾಡ್ಕೊಳ್ಳೋಣ. ಇದೇ ರೀತಿ ಬ್ಯಾಕ್ ನೆಕ್ಗೂ ಕೂಡ ನಾನು 1/4 ಇಂಚ್ ಮಾರ್ಜಿನನ್ನು ಆ್ಯಡ್ ಮಾಡಿ ಇಲ್ಲಿ ಶೇಪನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಬ್ಯಾಕ್ ಶೇಪಿಗೆ ಡೀಪ್ ಹೆಚ್ಚು ಬೇಕಿದ್ದರೆ ನೀವು ಎಕ್ಸ್ಟ್ರಾ ಮಾರ್ಜಿನನ್ನು ತೊಗೊಂಡು ಕಟ್ ಮಾಡ್ಕೋಬೇಕು. ಈಗ ಯಾವ ರೀತಿಯಾಗಿ ಮಾರ್ಕಿಂಗ್ ಮಾಡಿದ್ದೀವಿ ಅದೇ ರೀತಿಯಾಗಿ ನಾವು ಮಾರ್ಜಿನ್ ಮಾರ್ಕಿಂಗ್ ಮೇಲೆ ಕಟಿಂಗ್ ಮಾಡ್ಕೋಬೇಕು. ಇಲ್ಲಿ ಹಿಪ್ ರೌಂಡ್ ಇದೆ, ಇಲ್ಲಿಗೆ ನಾಚನ್ನು ಹಾಕೋಬೇಕು. ಇಲ್ಲಿಂದ ಕೆಳಗಡೆ ಸೈಡ್ ಸ್ಲಿಟ್ ಬರುತ್ತೆ. ಇದು ಸ್ಟಿಚಿಂಗ್ ಮಾಡುವಾಗ ಈಸಿಲಿ ಗೊತ್ತಾಗುತ್ತೆ. ಮತ್ತು ಇಲ್ಲಿ ಫಿಟ್ಟಿಂಗ್ ಲೈನ್ ಇದೆ, ಇಲ್ಲಿಯೂ ಕೂಡ ನಾವು ನಾಚನ್ನು ಹಾಕೋಬೇಕು. ಈಗ ಕಟಿಂಗ್ ಮಾಡ್ಕೊಂಡಿದ್ದೀವಿ ಇದು ಬ್ಯಾಕ್ ಪಾರ್ಟಿಗೆ. ಈಗ ಫ್ರಂಟ್ ಪಾರ್ಟಿಗೆ ನೆಕ್ ಬಿಡ್ತನ ಕಟಿಂಗ್ ಮಾಡ್ಕೊಳ್ಳೋ ಸಲುವಾಗಿ, ಅಂದರೆ ಮಾರ್ಕಿಂಗ್ ಮಾಡ್ಕೊಳ್ಳೋ ಸಲುವಾಗಿ ನಾನಿಲ್ಲಿ ಬ್ಯಾಕ್ ಪಾರ್ಟ್ ಶೋಲ್ಡರನ್ನು ಸ್ವಲ್ಪ ಕೆಳಗಡೆ ಮಾಡಿ ನೆಕ್ ಬಿಡ್ತು ಎಷ್ಟಿದೆ ಅಷ್ಟಕ್ಕೆ ನಾನು ಮಾರ್ಕಿಂಗನ್ನು ಮಾಡ್ಕೊಂಡಿದ್ದೀನಿ. ಫ್ರಂಟ್ ಪಾರ್ಟ್ ಫ್ಯಾಬ್ರಿಕ್ ಮೇಲೆ ಅಳತೆ ಟಾಪನ್ನು ಈ ರೀತಿಯಾಗಿ ನೀಟಾಗಿ ಇಟ್ಕೊಂಡು ಫ್ರಂಟ್ ನೆಕ್ ಡೆಪ್ತ್ ಎಷ್ಟಿದೆ ಅಂತ ನೋಡಿಕೊಂಡು ಅಲ್ಲಿಗೇ ಕರೆಕ್ಟಾಗಿ ಮಾರ್ಕಿಂಗನ್ನು ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಇದು 6.5 ಇಂಚಿಗೆ ಬರ್ತಾ ಇದೆ. ಇಲ್ಲಿ ನೆಕ್ ವಿಡ್ತ್ ಎಷ್ಟಿದೆ ಅಷ್ಟಕ್ಕೆ ನಾವು ಇಲ್ಲಿಯೂ ಕೂಡ ಮಾರ್ಕ್ ಮಾಡಿಕೊಂಡು ಚೌಕಾಗಿ ಬಾಕ್ಸನ್ನು ಹಾಕೋಬೇಕು. ಇದರೊಳಗೆ ನಾನು ಎಕ್ಸ್ಟ್ರಾ ಮಾರ್ಜಿನ್ ಏನೂ ಕೂಡಿಸ್ಕೊಳ್ತಾ ಇಲ್ಲ, ಯಾಕಂದರೆ ಇದು ಸ್ಟಿಚ್ ಆದಮೇಲೆ ಇಷ್ಟೇ ಕರೆಕ್ಟಾಗಿ 6.5 ಇಂಚಿಗೆ ಬರುತ್ತೆ. ಫ್ರಂಟ್ ನೆಕ್ಗೆ ಎಲೆ ಆಕಾರದಲ್ಲಿ ಶೇಪನ್ನು ಹಾಕ್ಕೊಂಡಿದ್ದೀನಿ. ಹಾಫ್ ಇಂಚ್ ಒಳಗಡೆಯಿಂದ ಫ್ರಂಟ್ ಆರ್ಮಲ್ ಶೇಪನ್ನು ಶೇಪ್ ಹಾಕೋತಾ ಇದ್ದೀನಿ. ಈ ಫ್ರಂಟ್ ಪಾರ್ಟಿಗೆ ಫ್ರಂಟ್ ನೆಕ್ ಮತ್ತು ಫ್ರಂಟ್ ಆರ್ಮಲ್ ಶೇಪನ್ನು ಕಟಿಂಗ್ ಮಾಡ್ಕೋಬೇಕು. ಈಗ ಬ್ಯಾಕ್ ನೆಕ್ನು ಕೂಡ ನಾನು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಫ್ರಂಟ್ ಆರ್ಮಲ್ ಶೇಪನ್ನು ಕಟಿಂಗ್ ಮಾಡ್ಕೋತಾ ಇದ್ದೀನಿ. ಇದು ಫ್ರಂಟ್ ಪಾರ್ಟ್, ಇದು ಬ್ಯಾಕ್ ಪಾರ್ಟ್. ಈಗ ನಾವು ಸೂಟ್ ಅಥವಾ ಚೂಡಿದಾರ್ ಟಾಪ್ ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟನ್ನು ನೀಟಾಗಿ ಕಟಿಂಗ್ ಮಾಡ್ಕೊಂಡಿದ್ದೀವಿ. ಇನ್ನು ಸ್ಲೀವ್ಸನ್ನು ಕಟಿಂಗ್ ಮಾಡ್ಕೋಬೇಕು. ಅದನ್ನು ಯಾವ ರೀತಿಯಾಗಿ ಕಟಿಂಗ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಉಳಿದ ಫ್ಯಾಬ್ರಿಕನ್ನು ತೊಗೊಂಡಿದ್ದೀನಿ. ನೋಡಿ, ಈ ಬಟ್ಟೆನಲ್ಲಿ ನಾವು 4 ಫೋಲ್ಡ್ ಮಾಡ್ಕೋಬೇಕು.
ಈಗ 2 ಫೋಲ್ಡ್ ಆಯಿತು. ಈಗ 4 ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಓಪನ್ ಸೈಡ್ ಇದೆ, ಈ ಕಡೆ ಫೋಲ್ಡ್ ಸೈಡ್ ಇದೆ. ಈಗ ಫೋಲ್ಡ್ ಸೈಡ್ ಮೇಲೆ ಅಳತೆ ಟಾಪ್ನ ಬ್ಯಾಕ್ ಪಾರ್ಟನ್ನು ಮೇಲ್ಗಡೆ ಮಾಡಿ ನಾವು ಸ್ಲೀವ್ಸ್ ಪಾರ್ಟನ್ನು ನೀಟಾಗಿ ಇಟ್ಕೋಬೇಕು. ಅಂದರೆ ಫೋಲ್ಡ್ ಸೈಡ್ ಕಡೆ ಫೋಲ್ಡ್ ಸೈಡನ್ನು ಬರಬೇಕು. ಇಲ್ಲಿ ಎಕ್ಸ್ಟ್ರಾ 1.5 ಇಂಚ್ ಮಾರ್ಜಿನನ್ನು ಬಿಟ್ಟು ನಾವು ಸ್ಲೀವ್ಸ್ ಪಾರ್ಟನ್ನು ನೀಟಾಗಿ ಇಟ್ಕೋಬೇಕು. ಯಾಕಂದರೆ ಇದು ಸ್ಟಿಚಿಂಗಲ್ಲಿ ಹೋಗುತ್ತೆ. 1 ಇಂಚ್ ಸ್ಲೀವ್ಸ್ ಬಾಟಮಲ್ಲಿ ಸ್ಟಿಚಿಂಗ್ ಹೋಗುತ್ತೆ, ಆಮೇಲೆ ಹಾಫ್ ಇಂಚು ಸ್ಲೀವ್ಸ್ ಜಾಯಿಂಟಲ್ಲಿ ಹೋಗುತ್ತೆ. ಹೀಗಾಗಿ 1.5 ಇಂಚ್ ಮಾರ್ಜಿನನ್ನು ಬಿಟ್ಟು ಸ್ಲೀವ್ಸ್ ಪಾರ್ಟನ್ನು ಇಟ್ಕೋಬೇಕು. ಇಲ್ಲಿ ಕಂಕುಳಿನಲ್ಲಿ ಕೂಡ ನಾನು ಸ್ಟಿಚಿಂಗ್ ಲೈನ್ ಇದೆ, ಅಲ್ಲಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮತ್ತು ಸ್ಲೀವ್ಸ್ ಜಾಯಿಂಟ್ ಇದೆ, ಅಲ್ಲಿಗೂ ಕೂಡ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅಂದರೆ ಶೋಲ್ಡರ್ಗೆ ಸ್ಲೀವ್ ಜಾಯಿಂಟ್ ಆಗಿದೆ, ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಮೊದಲಿಗೆ ಬ್ಯಾಕ್ ಆರ್ಮೋಲ್ ಶೇಪನ್ನು ಶೇಪ್ ಹಾಕೊಳ್ಳೋಣ. ಶೇಪ್ ಹಾಕೊಳ್ಳೋಕ್ಕಿಂತ ಮೊದಲಿಗೆ ಈ ರೀತಿಯಾಗಿ ಸ್ಟಿಚಿಂಗ್ ಲೈನ್ ಇದೆ, ಅಲ್ಲಿವರೆಗೂ ಫೋಲ್ಡ್ ಮಾಡಿಕೊಂಡು ಶೇಪ್ ಯಾವ ರೀತಿ ಇದೆ ಅದೇ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು. ಈಗ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಇದು ಬ್ಯಾಕ್ ಆರ್ಮೋಲ್ ಶೇಪ್ ಇದೆ. ಇಲ್ಲಿ ಎಕ್ಸ್ಟ್ರಾ 1.5 ಇಂಚ್ ಮಾರ್ಜಿನನ್ನು ಬಿಟ್ಟು ನಾನು ಶೇಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಈಗ ಮಾರ್ಕ್ ಮಾಡ್ಕೋತಾ ಇದ್ದೀನಿ, ಫ್ರಂಟ್ ಆರ್ಮೋಲ್ ಶೇಪ್ ಇದೆ. ಮೊದಲಿಗೆ ಬ್ಯಾಕ್ ಆರ್ಮೋಲ್ ಶೇಪ್ದಿಂದ ಕಟ್ಟಿಂಗ್ ಮಾಡ್ಕೋಬೇಕು. ಬಟ್ಟೆನ ಓಪನ್ ಮಾಡಿ ಆಮೇಲೆ ಫ್ರಂಟ್ ಆರ್ಮೋಲ್ ಶೇಪನ್ನು ಕಟ್ಟಿಂಗ್ ಮಾಡ್ಕೋಬೇಕು. ಬಟ್ಟೆ ಉಲ್ಟಾ ಸೈಡ್ ಇಲ್ಲ ಸೀದಾ ಸೈಡ್ ಒಳಗಡೆ ಇರಬೇಕು, ಆವಾಗ ಫ್ರಂಟ್ ಆರ್ಮೋಲ್ ಶೇಪನ್ನು ಕಟ್ಟಿಂಗ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇಷ್ಟೇ ಇದೆ. ಈ ರೀತಿಯಾಗಿ ನೀವು ಚೂಡಿದಾರ್ ಟಾಪನ್ನು ಕಟ್ಟಿಂಗ್ ಮಾಡಿಕೊಂಡ್ರೆ, ಸ್ಟಿಚಿಂಗ್ ಮಾಡಿಕೊಂಡ್ರೆ ಯಾವುದೇ ರೀತಿ ಎಲ್ಲಿಯೂ ಕೂಡ ತೊಂದರೆ ಬರೋದಿಲ್ಲ ಮತ್ತು ಫಿಟ್ಟಿಂಗ್ ಕೂಡ ಕರೆಕ್ಟಾಗಿ ಬರುತ್ತೆ. ಇದನ್ನು ಯಾವ ರೀತಿಯಾಗಿ ಸ್ಟಿಚ್ ಮಾಡಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ, ತುಂಬ ಈಸಿ ಮೆಥಡಲ್ಲಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. Thank you for watching.